ಕ್ಯಾಬಿನೆಟ್ ರಿಷಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ ಈ ರಾಜ್ಯದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಮೂವತ್ ಮೂರು ಜನ ನಮ್ಮ ಇದು ಡಿಸ್ಕ್ರಿಷರಿ ಆಫ್ ಚೀಫ್ ಮಿನಿಸ್ಟರ್ ಅಂಡ್ ಹೈಕಮಾಂಡ್ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಭದ್ರ ನಾನು ಸುಧಾಕರ್ ಎಲ್ಲ ಇದ್ದೀನಿ ಭದ್ರಾಗಿರ್ತೀವಿ ಹೈಕಮಾಂಡ್ ಯಾವುದೇ ತೀರ್ಮಾನ ಅಂತ ಯಾವುದೇ ತೀರ್ಮಾನ ಅಂತಕ್ಕಂಥ ನಾವು ಆ ತೀರ್ಮಾನ ದಸರಾ ಟೈಮಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ರು ಸರ್ ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಇವತ್ತು ಅವರು ನಾನೇ ಸಿ ಎಮ್ ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ನನ್ನ ಜೊತೆಗೊಂಡಂತೆ ಸುಧಾಕರ್ ಸಾಹೇಬ್ ಜೊತೆಗೊಂಡಂತೆ ಡಿ ಸಿ ಎಂ ಜೊತೆಗೊಂಡಂತೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ರಾಗಿರ್ತೀವಿ ಅಂತಾನೆ ಚೀಫ್ ಹೈಕಮಾಂಡ್ ಏನ್ ಹೇಳ್ತಾರೋ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ ತಪ್ಪೇನಿದೆ ಕೇಳೋದ್ರಲ್ಲಿ ಎಲ್ಲರೂ ಎಲ್ಲಾರು ಪ್ರಸ್ತುತ ಖಾಲಿ ಇಲ್ಲ ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ ಮಾಡೋದು ತಪ್ಪಿಲ್ಲ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ ಬ್ಯಾಕ್ವರ್ಡ್ಸ್ ಆಗಲಿ ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಬಟ್ ಏನೇ ತೀರ್ಮಾನಗಳಾದರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಇದ್ದಾರೆ ರಾಹುಲ್ ಗಾಂಧಿ ಸಾಹೇಬ್ ಇದ್ದಾರೆ ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ ಅವ್ರು ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಗಳ್ ಕುಟಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ಆಗಲಿ ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ಯಾಕೆ ಟಿಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ ತಪ್ಪೇನೈತೆ ಕೃಷ್ಣ ಏ ತಪ್ಪೇನೈತೆ ಕೃಷ್ಣ ನಮ್ಮ ನಾಯಕರು ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ನಾನು ಲಾಸ್ಟ್ ವೀಕ್ ಹೋಗಿದ್ದೆ ತಪ್ಪೇನಿದೆ ನಮ್ದು ಕೆಲಸಗಳಿರ್ತವೆ ಇರ್ತವೆ ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ ನಮ್ದೇನೂ ಇರ್ತವೆ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ ಅದರಿಂದ ಯಾರು ಡೆಲ್ಲಿ ಹೋಗ್ಬಾರ್ದು ಗೊತ್ತಿಲ್ಲ ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಬೇಕು ಏನ್ ತೀರ್ಮಾನ ಮಾಡಿ ಏನ್ ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳೋಣ ದಲಿತ ಸಿಎಂ ವಿಚಾರ ಬರುತ್ತಲ್ಲ ಸರ್ ಹೇಳ್ತಾ ದಲಿತ ಸಿಎಂ ತಪ್ಪಿದೆ ಹಕ್ಕು ಮಣ್ಣೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ದಲಿತರು ಕೇಳಕ್ಕೂ ಹಕ್ಕಿದೆ ಎಲ್ರು ಕೇಳಕ್ಕೂ ಹಕ್ಕಿದೆ ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವ ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ ನಮ್ದೇನು ನಾವು ಪಪೆಟ್ಸ್ ಬಿಜೆಪಿಯವ್ರ ಥರ ನಮ್ಮ ಪಕ್ಷ ಅಲ್ಲ ನಮ್ಮ ಬಿಜೆಪಿ ಎಂ ಪಿ ಆಗಿದ್ರು ಎಂ ಎಲ್ ಎ ಆಗಿದ್ದಾರೆ ಮಂತ್ರಿ ಆಗಿದ್ದಾರೆ ಅವರು ಕೇಳಿದ್ರಲ್ಲ ತಪ್ಪೇನ ಏನು ಕೇಳಬೇಕು ಅಂತ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತದೆ ಆದವಾಗ ಅವ್ರು ಹೇಳ್ತಾ ಇರೋದು ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರು ತೆಗೆದು ನಮ್ಗೆ ಕೊಟ್ಟಿ ಅಂತ ಯಾರೂ ಕ್ಲೇಮ್ ಮಾಡ್ತಾ ಇಲ್ಲ ಯಾವ್ದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಸರ್ ಯಾರಿಗೆ ಐಕಮಾಂಡ್ ತೀರ್ಮಾನ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಆಗಿರ್ಬೋದು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಬಲಗಾಯಿ ಬಂಟ್ರು ಬಲಗಾಯಿ ಬಂಟ್ರು ಅಂತ ಹೇಳ್ತೀರ ನೀವು ಕಾಂಗ್ರೆಸ್ ಪಕ್ಷದ ಬಲಗಾಯಿ ಬಂಟ್ರ ಜೊತೆ ಸಿದ್ದರಾಮಯ್ಯ ಎಲ್ಲಾರ್ಗು ನಾನು ಸುಧಾಕರ್ ಸಿದ್ದರಾಮಯ್ಯ ಅವ್ರಿಗೂ ಬಲಗಾಯಿ ಬಂಟ್ರು ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗಾಯಿ ಬಂಟರು ಡಿನೈ ಮಾಡಿದ್ ಯಾರು ನಾನೇ ಹೇಳ್ತಾ ಇದ್ದೀನಿ ಲೀಡರ್

ಯಾವ ಭಾಗ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವ್ ಹೆಂಗ್ ಹೇಳಕ್ ಆಗ್ತದಿಯರ್ ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡುವಂತದ್ದು ನನಗೂ ಸುಧಾಕರ್ ಎಲ್ಲ ಅಷ್ಟು ವಯಸ್ಸು ಆಗಿಲ್ಲ ಅಷ್ಟು ಕೆಪಾಸಿಟಿನೂ ಬಂದಿಲ್ಲ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಸುಮಾರು ಜನ ಕಾಯ್ತಾ ನಂಜೇಗೌಡ್ರಿಗೂ ಅಧಿಕಾರ ಇದೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ ಎಲ್ರಿಗೂ ಅಧಿಕಾರ ಇದೆ ಕೇಳ್ಬೋದು ಕೇಳೋದ್ರಲ್ಲಿ ತಪ್ಪೇನಿದೆ ಆಲ್ಸೋ ನಮ್ಮ ಸೀನಿಯರ್ ತಾಲೂಕ್ ಪಂಚಾಯತಿ ಮೆಂಬರಿಂದ ಇಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರಿಂದ ಬಹಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದರೆ ಅವ್ರಿಗೂ ಕೇಳುವಂತ ಎಲ್ಲ ಅರ್ಹತೆ ಇದೆ ಯಾರು ಜೆ ನೋಡಿ ಅವರಲ್ಲಿ ಕಾಂತಿ ಅವರಲ್ಲಿ ನನ್ನ ಪ್ರಕಾರ ಅವ್ರಲ್ಲಿ ಕಾಂತಿ ಆಗ್ಯಪ್ಪ ಯತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರವ್ರು ವಿಜೇಂದ್ರ ವಿಜೇಂದ್ರ ಅಂತಂದ್ರು ಅಶೋಕ್ ಆಗ್ಬೇಕು ಅಂತ ಅವ್ರ ಅಶೋಕ್ ಇನ್ಯಾರಾವ್ ಬರು ಅವ್ರದ್ದು ಫಸ್ಟ್ ಕ್ರಾಂತಿ ಅವರದ್ದು ನಮ್ ಕ್ರಾಂತಿ ಭ್ರಾಂತಿ ಮುಂದಕ್ಕೆ ಹಾಕಿದ್ದೀವಿ ನಾವೇ ನಮ್ ಮುಂದಕ್ಕೆ ಹಾಕಿದ್ವಿ ಇಲ್ಲಪ್ಪ ಹಂಗೇನೆ ಸಿಎಂದು ನೋಡಿ ರಾಜ್ಯದ ಮುಖ್ಯಮಂತ್ರಿ ಅವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ ಅದೇ ತರ ಮುಂದಕ್ಕೆ ಹಾಕಿದ್ವಿ ಬರ್ತಾರೆ ಈ ವರ್ಷದಲ್ಲೇ ಬರ್ತಾರೆ ಬರ್ತಾರೆ ಈ ತಿಂಗಳಲ್ಲಿ ಬರ್ತಾರೆ ಇಲ್ಲ ಇಲ್ಲ ಯಾಕೆ